Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು shavige halwa. ತುಂಬಾ ರುಚಿಕರವಾದ ಮತ್ತು ಅದ್ಭುತವಾದ ಒಂದು ಹಲ್ವಾ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ಇಲ್ಲಿ ಒಂದು ಕಪ್ಪಿನಷ್ಟು ನೆಲಕಡಲೆಯನ್ನು ಹದವಾದ ಬೆಂಕಿಯಲ್ಲಿ ಹುರಿದು ತಣ್ಣಗಾದ ನಂತರ ಸಿಪ್ಪೆಯನ್ನು ತೆಗೆದು ಈ ರೀತಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡು ಬರುವ. ಇಲ್ಲಿ ನೋಡಿ, ಈ ರೀತಿ ಪೌಡ್ರ್ ಮಾಡಿಕೊಂಡಿದ್ದೇನೆ. ತುಂಬ ನಯ ಪೌಡ್ರ್ ಇಲ್ಲ, ತರಿ ತರಿ ಉಂಟು. ಇವಾಗ ಇದನ್ನೀಗ ಪಕ್ಕಕ್ಕೆ ಇಟ್ಕೊಳ್ಳುವ. ಇಲ್ಲೊಂದು ತವವನ್ನು ಸ್ಟವ್ ಮೇಲೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೀಗ ತುಪ್ಪವನ್ನು ಹಾಕಿಕೊಳ್ಳುವ. ಇಲ್ಲಿ ಇವಾಗ ಬಿಸಿಯಾದ ತುಪ್ಪಕ್ಕೆ ಗೇರು ಬೀಜವನ್ನು ಫಸ್ಟಿಗೆ ಹಾಕಿಕೊಳ್ಳುವ. ಗೇರು ಬೀಜ ಒಂದು ಸ್ವಲ್ಪ ಬೆಚ್ಚಗಾಗಬೇಕು. ಇವಾಗ ಗೇರು ಬೀಜದ ಜೊತೆಗೆ ಈಗ ದ್ರಾಕ್ಷಿಯನ್ನು ಕೂಡ ಹಾಕಿಕೊಳ್ಳುವ. ಹಾಕಿ ಫ್ರೈ ಮಾಡುವ. ಇವಾಗ ಇಲ್ಲಿ ನೋಡಿ, ದ್ರಾಕ್ಷಿ ಮತ್ತು ಗೇರು ಬೀಜ ಫ್ರೈ ಆಯಿತು. ಇವಾಗ ಇದನ್ನೊಂದು ಪ್ಲೇಟಿಗೆ ತೆಗೆಯುವ. ಇವಾಗ ಇಲ್ಲಿ ನೋಡಿ, ತುಪ್ಪ ಒಂದು 2 ಟೀ ಸ್ಪೂನಷ್ಟು ತುಪ್ಪ ಉಂಟು. ಅದಕ್ಕೆ ಈಗ ಇಲ್ಲಿ ಹುರಿದಂಥ ಸೇಮಿಗೆ ರೋಸ್ಟ್ ಆಗಿದೆ, ಅದೇ ಸೇಮಿಗೆಯನ್ನು ನಾನಿದು ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳುವ. 1 ಕಪ್ಪಿನಷ್ಟು ಹಾಕಿದ್ದೇನೆ. ಇದನ್ನೀಗ ನಾವು ಇದನ್ನು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದು ರೋಸ್ಟ್ ಆಯಿತು. ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು. ಅದು ಒಂದು ನಿಮಿಷ ನಾನು ಇದನ್ನು ತುಪ್ಪದಲ್ಲಿ ಹುರ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಸೇಮಿಗೆ ಮುಳುಗುವಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಬಿಸಿ ನೀರನ್ನು ಹಾಕ್ತಾ ಇದ್ದೇನೆ. ಬಿಸಿ ನೀರನ್ನು ಹಾಕಿಕೊಳ್ಳಿ. ಸೇಮಿಗೆ ಮುಳುಗುವಷ್ಟು ಬಿಸಿ ನೀರನ್ನು ಹಾಕಿಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. 2 ನಿಮಿಷ ನಂತರ ಮುಚ್ಚಳ ತೆಗೆದು ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಆದ ನಂತರ ಪುನಃ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳುವ. ಒಂದು ಕೈತಟಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಬೆಲ್ಲವನ್ನು ಹಾಕಿಕೊಳ್ಳುವ. ಒಂದು 2 ಅಚ್ಚು ಬೆಲ್ಲವನ್ನು ಹಾಕಿಕೊಂಡಿದ್ದೇನೆ. ಬೆಲ್ಲ ಕರಗಲಿಕ್ಕೋಸ್ಕರ ನೀರನ್ನು ಕೂಡ ಹಾಕಿಕೊಳ್ಳುವ. ನೋಡಿ, ಸಣ್ಣ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕಿದ್ದೇನೆ. ಬೆಲ್ಲ ಪೂರ್ತಿ ಇಲ್ಲಿ ಕರಗಿದ್ರೆ ಆಯಿತು, ಪಾಕ ಏನು ಬರಬೇಕು ಅಂತಿಲ್ಲ. ಇವಾಗ ನೋಡುವ, ಶಾವಿಗೆ ಬೆಂದಿದೆ ನೋಡುವ. ನೋಡಿ, ನೋಡಾಗಲೇ ಗೊತ್ತಾಗ್ತದೆ ಶಾವಿಗೆ ಬೆಂದಿದೆ. ಮತ್ತೆ ಹಾಗೆ ನೋಡಬೇಕು ಅಂತಂದರೆ ನೋಡಿ, ಇದು ಕಟ್ಟಾದರೆ ಆಯಿತು. ನೋಡುವ, ಕಟ್ಟಾದರೆ ಆಯಿತು. ನೋಡಿ, ಇದು ಕಟ್ಟಾಗ್ತದೆ ನೋಡಿ. ಇಷ್ಟಾದರೆ ಸಾಕು, ಇದು ಬೆಂದಿದೆ. ಇವಾಗ ಮುಚ್ಚಳ ಮುಚ್ಚಿ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಬೆಲ್ಲ ಪೂರ್ತಿ ಕರಗಿದೆ, ಪಾಕ ಆಗ್ಲಿಕ್ಕಿಲ್ಲ. ಇವಾಗ ಸ್ಟವ್ ಆಫ್ ಮಾಡಿಕೊಳ್ಳುವ.
ಇವಾಗ ಇಲ್ಲಿ ಸ್ಟವ್ ಮೇಲೆ ಒಂದು ಕಡಾಯಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು 2 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಕಾದಂಥ ತುಪ್ಪಕ್ಕೆ ಇಲ್ಲಿ ಒಂದು ದೊಡ್ಡ ನೇಂದ್ರ ಬಾಳೆಹಣ್ಣನ್ನು, ಚೆನ್ನಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ಅದನ್ನೀಗ ಈ ತುಪ್ಪಕ್ಕೆ ಸೇರಿಸಿಕೊಳ್ಳುವ. ಒಳ್ಳೆ ಹಣ್ಣಾಗಿರುವಂಥ ನೇಂದ್ರ ಬಾಳೆಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡು ಈ ತುಪ್ಪದಲ್ಲಿ ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಬಾಳೆಹಣ್ಣು ಪೂರ್ತಿ ಮೆತ್ತಗಾಗಬೇಕು. ನೋಡಿ, ಬಾಳೆಹಣ್ಣು ಪೂರ್ತಿ ಮೆತ್ತಗಾಗ್ತಾ ಬಂತು. ಆ ಹೊತ್ತಿಗೆ ಇಲ್ಲಿ ನಾನು 1 ಕಪ್ ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ತುಂಬ ತೆಳು ತುಳು ಸಪ್ರ ಸಪೂರ ತುರ್ಕೊಂಡ್ರೆ ಆಯಿತು. ತುಂಬ ದಪ್ಪ ದಪ್ಪಕ್ಕೆ ಅದನ್ನು ತುರಿಯುವುದು ಬೇಡ, ಹೆರ್ಕೊಳ್ಳೋದು ಬೇಡ. ತುಂಬ ಸಪ್ರ ಸಪ್ರವಾಗಿ ಹೇರ್ಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ತೆಂಗಿನಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗ ನೋಡಿ, ಬಾಳೆಹಣ್ಣು ತೆಂಗಿನಕಾಯಿ ಚೆನ್ನಾಗಿ ಬೆರೆತಿದೆ. ಹಾಗೆ ಬಾಳೆಹಣ್ಣು ಕೂಡ ನೋಡಿ ಪೂರ್ತಿ ಬೆಂದಿದೆ. ನೋಡಿ, ಪೂರ್ತಿ ಬೆಂದು ಮೆಲ್ಟ್ ಆಗಿದೆ ನೋಡಿ. ಇವಾಗ ಇದಕ್ಕೆ ನಾವು ಕರಗಿಸಿಕೊಂಡಂಥ ಬೆಲ್ಲವನ್ನು ಇದಕ್ಕೆ ಹಾಕಿಕೊಳ್ಳುವ. ಬೆಲ್ಲದ ಜೋನಿಯನ್ನು ಹಾಕಿಕೊಳ್ಳುವ. ಬೆಲ್ಲವನ್ನು ಯಾವಾಗಲೂ ಸೋಸಿ ಹಾಕಿಕೊಳ್ಳಿ, ಯಾಕೆಂದರೆ ಕಲ್ಲು ಕಸ ಎಲ್ಲ ಇರ್ತದಲ್ಲ, ಹಾಗಾಗಿ ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ನೋಡಿ, ಬೆಲ್ಲದೊಂದಿಗೆ ಬಾಳೆಹಣ್ಣಿನ ಮಿಶ್ರಣ ಚೆನ್ನಾಗಿ ಬೆರೆತಿದೆ ನೋಡಿ, ಚೆನ್ನಾಗಿ ಬೆರೆತಿದೆ. ಈಗ ಇದಕ್ಕೆ ನಾವು ಬೇಯಿಸಿಕೊಂಡಂಥ ಶಾವಿಗೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಇದನ್ನು ಇದಕ್ಕೆ ಹಾಕಿಕೊಳ್ಳುವ. ಸ್ನೇಹಿತರೆ, ಒಳ್ಳೆ ಒಂದು ಅದ್ಭುತವಾದ ರೆಸಿಪಿ, ತುಂಬಾ ಒಳ್ಳೆಯದಾಗ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. ತುಂಬಾ ಸುಲಭವಾಗಿ ಮಾಡಿಕೊಳ್ಬೋದು. ಬಾಳೆಹಣ್ಣು ಇದ್ರೆಲ್ಲ ಉಂಟಲ್ಲ, ಸುಲಭವಾಗಿ ಮಾಡಿಕೊಳ್ಬೋದು. ಸ್ವಲ್ಪ ಡಿಫರೆಂಟ್ ಆದಂಥ ಒಂದು ಸ್ವೀಟ್ ಅಂತಲೇ ಹೇಳ್ಬೋದು ಇದನ್ನು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡೋ ಇದನ್ನು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪನ್ನು ಕೂಡ ಹಾಕ್ತೇನೆ. ಉಪ್ಪು ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ. ಇವಾಗ ಇದಕ್ಕೆ ನಾವು ಇಲ್ಲಿ ಪೌಡ್ರ್ ಮಾಡಿಟ್ಟುಕೊಂಡಂಥ ನೆಲಕಡಲೆಯನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ಒಂದಕ್ಕೊಂದು ಬೆರೆಯುವ ಹಾಗೆ ಮಿಕ್ಸ್ ಮಾಡಿದರೆ ಆಯಿತು. ಇದು ಇವಾಗ ರೆಡಿ ಆಯಿತು. ಇವಾಗ ಕೊನೆಯ ಹಂತಕ್ಕೆ ನಾವೀಗ ಫ್ಲೇವರ್, ಏಲಕ್ಕಿ ಫ್ಲೇವರನ್ನು ಹಾಕ್ತಾ ಇದ್ದೇನೆ, ಏಲಕ್ಕಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ನಾವು ಫ್ರೈ ಮಾಡಿ ಇಟ್ಟುಕೊಂಡಂಥ ಗೇರು ಬೀಜ ಮತ್ತು ದ್ರಾಕ್ಷಿಯನ್ನು ಇದಕ್ಕೆ ಹಾಕಿಕೊಳ್ಳುವ. ಇದು ಇವಾಗ ಇಷ್ಟಾದರೆ ಇಷ್ಟ ನೋಡಿ, ಇಷ್ಟು ಆಯಿತು. ಸೈಡಿಂದ ಇದರಲ್ಲಿ ನೋಡಿ ತುಪ್ಪ ಕೂಡ ಬಿಟ್ಟುಕೊಂಡು ಬರ್ತಾ ಉಂಟು ನೋಡಿ. ಇಷ್ಟಾದರೆ ಸಾಕು ನೋಡಿ. ಹಾಗೆ ನೋಡಿ, ಇವಾಗ ಸ್ಟವ್ ಆಫ್ ಮಾಡಿಕೊಳ್ಳುವ. ಇವಾಗ ಇದನ್ನು ತುಪ್ಪ ಸವರಿದ ಪ್ಲೇಟಿಗೆ ಹಾಕಿಕೊಳ್ಳುವ. ತುಪ್ಪ ಸವರಿದ ಪ್ಲೇಟಿಗೆ ಹಾಕಿಕೊಳ್ಳುವ.
ಹಾಕಿ ಚೆನ್ನಾಗಿ ಹೀಗೆ ಇದಕ್ಕೊಂದು ಶೇಪ್ ಕೊಡುವ. ನೋಡಿ, ಪೂರ್ತಿ ಇದನ್ನು ಸೆಟ್ ಮಾಡಿ ಆಯಿತು. ಇನ್ನು ಇದನ್ನು ನಾವು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ನೋಡಿ, ಇವಾಗ ನಮ್ಮ shavige halwa ಪೂರ್ತಿ ತಣ್ಣಗಾಗಿದೆ. ಇವಾಗ ಇದನ್ನು ನಾವು ಮಗುಚಿ ಹಾಕಿಕೊಳ್ಳುವ. ವಾವ್, ನೋಡಿ ಎಷ್ಟು ಸೂಪರಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ನಮ್ಮ ಶಾವಿಗೆಯ ಹಲ್ವಾ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.